ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಆಲೂಗಡ್ಡೆ ಬಟಾಣಿ ಹೂಕೋಸು ಹಾಕಿದ ಒಂದು ಕರಿ ಮಾಡ್ತಾಯಿದ್ನಿ. ತುಂಬ ಚೆನ್ನಾಗಿರ್ತೈತೆ. ಕೆಲವು ಟೈಮ್ ಒಳಗಡೆ ರೆಸ್ಟೋರೆಂಟ್ ಒಳಗೆ, ಕ್ಯಾಟ್ರಿನ್ ಒಳಗೆಲ್ಲ ಮಾಡ್ತಾರಲ್ಲ, ಪೂರಿಗೆಲ್ಲ ಕೊಡ್ತಾರಲ್ಲ, ಅದು ತುಂಬ ಚೆನ್ನಾಗಿರ್ತೈತೆ. ಇದು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ಒಂದು ರೆಸಿಪಿ ಮಾಡೋಣ. ಹೂಕೋಸು ನಾನು ತೊಳೆದು ಅದನ್ನ ಬಿಸಿನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿ ತೆಗೆದು ಅದನ್ನ ಫ್ರೀಝರ್ ಒಳಗೆ ಇಟ್ಟಿದ್ದೆ, ಬಿಡಿಸಿ ಫ್ರೀಝರ್ ಒಳಗೆ ಇಟ್ಬಿಡ್ತೀನಿ ನಾನು. ಅದನ್ನ ನಾನು ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದು ನೋಡೋಣ. ಒಳ್ಳೆ ಕರಿ ಮಾಡೋಣ. ಎಣ್ಣೆ ಹಾಕದೆ ಒಂದೇ ಒಂದು ಈರುಳ್ಳಿನ ನಾವು ಸ್ವಲ್ಪ ಫ್ರೈ ಮಾಡ್ಕೊಳೋಣ. ರುಬ್ಲಿಕ್ಕೆ ಬೇಕಿದು, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳೋಣ. ನೋಡಿ, ಲೈಟಾಗಿ ಫ್ರೈ ಆಗಿದೆ ನೋಡಿ. ಈಗ ಇದು ತೆಕ್ಕೊಂಬಿಡೋಣ ಒಂದು ತಟ್ಟೆಗೆ. ಅದೇ ಬಾಣಲಿಗೆ ಆಲೂಗಡ್ಡೆ ಮತ್ತು ಹೂಕೋಸು, ಎಣ್ಣೆ ಹಾಕ್ಬಾರ್ದು, ಹಾಗೆ ಫ್ರೈ ಮಾಡ್ಕೊಳೋಣ. ಈಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ನಾವು ಫ್ರೈ ಮಾಡಿದ್ವಲ್ಲ ಆ ಈರುಳ್ಳಿ ಹಾಕ್ಕೊಂಬಿಡೋಣ. 1 ಇಂಚು ಶುಂಠಿ, ದಪ್ಪ ದಪ್ಪನೇ ಇದೆ, 4 ಎಸಲು ಬೆಳ್ಳುಳ್ಳಿ, ಅರ್ಧ ಸ್ಪೂನ್ ಜೀರಿಗೆ, 1¼ ಸ್ಪೂನ್ ಧನಿಯಾ ಕಾಳು, ಸ್ವಲ್ಪ ಕಾಳು ಮೆಣಸು ಒಂದು ಕಾಲು ಸ್ಪೂನಷ್ಟು, ಒಂದು 10ರಿಂದ 15 ಪುದೀನ ಹಾಕ್ಕೊಂಡು ಇದನ್ನ ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಂಬಿಡೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಒಂಚೂರು ಎಣ್ಣೆ ಹಾಕಿಲ್ಲ, ಹಾಗೆ ಒಂದು ಕಾಲು ಭಾಗ ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ತೆಕ್ಕೊಂಬಿಡೋಣ ಬೇರೆ ಪಾತ್ರೆಗೆ. ನಾನು ಇನ್ನೊಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇದಕ್ಕೆ ಒಂದು ಎಲೆ, ಒಂದು ಚಕ್ಕೆ, ಒಂದು ಮೊಗ್ಗು, 2 ಏಲಕ್ಕಿ, 3 ಲವಂಗ ಹಾಕ್ಕೊತೀನಿ. ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಬರೋಗಂಟ, ಮೆರೂನ್ ಕಲರು ಅದು ಗಂಟ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಅರಿಶಿನ ಖಾರದ ಪುಡಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಮಿಕ್ಸ್ ಮಾಡಿ ಆಯಿತು. ಈ ಮಸಾಲೆ ರುಬ್ಬಿಟ್ಟಿದ್ದೀವಲ್ಲ, ಅದು ಹಾಕ್ಕೊಳ್ಳೋಣ. ಈಗ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ಈ ಎಣ್ಣೆ ಜೊತೆಗೆ ಖಾರದ ಪುಡಿ, ಅರಿಶಿನ ಜೊತೆಗೆ ಎಣ್ಣೆ ಜೊತೆಗೆ ಚೆನ್ನಾಗಿ ಇದು ಹಸಿ ವಾಸನೆ ಹೋಗೋ ಗಂಟ ಫ್ರೈ ಆಗಬೇಕು. ನೋಡಿ, ಆ ಕಡೆ ಈ ಕಡೆ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡಿದೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಟೊಮೊಟೊ ರುಬ್ಬಿಟ್ಟಿರೋ ಟೊಮೊಟೊ ಹಾಕ್ಕೊಂಬಿಡೋಣ. ಅದು ಅಷ್ಟೇ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು 3 ಟೊಮೊಟೊ ದೊಡ್ಡ ದೊಡ್ಡ ಟೊಮೊಟೊ ಹಾಕಿದ್ದೀನಿ. ಒಂದು ಈರುಳ್ಳಿ ರುಬ್ಲಿಕ್ಕೆ ಹಾಕಿದ್ದೆ, ಒಂದು ಈರುಳ್ಳಿ ಇದು ಫ್ರೈ ಮಾಡೋಕೆ ಹಾಕಿದ್ದೆ. 3 ಟೊಮೊಟೊನ ನಾನು ರುಬ್ಬಿ ಇಟ್ಕೊಂಡಿದ್ದೆ. ಈಗ ಇದು ಚೆನ್ನಾಗಿ ಬೇಯಲಿ. ಜೊತೆಗೇ 3 ಹಸಿಮೆಣಸಿನ್ಕಾಯಿ ಹಾಕ್ಕೊತೀನಿ. ನೋಡಿ, ಈಗ ಬಟಾಣಿ ಹಾಕ್ಕೊತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಣ್ಣೆ ಆ ಕಡೆ ಈ ಕಡೆ ಬಿಟ್ಟಿದೆ, ಚೆನ್ನಾಗಿ ಮಸಾಲೆ ಚೆನ್ನಾಗೆ ಬೆಂದಿದೆ. ಒಂದು 2 ನಿಮಿಷ ಮುಚ್ಚಿಡ್ತೀನಿ. ನೋಡಿ, ಫುಲ್ ಎಣ್ಣೆ ಬಿಟ್ಟಿದೆ. ನೋಡಿ, ಫುಲ್ಲು ಮಸಾಲೆ ಯಾವ ರೀತಿಯಾಗಿದೆ. ಈಗ ಆಲೂಗಡ್ಡೆನೂ ಹೂಕೋಸು ಹಾಕ್ಕೊಂಬಿಡೋಣ. ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಅಯ್ಯೋ, ಈಗ ಮಿಕ್ಸ್ ಮಾಡಿ ನಾವು ನೋಡಿ ಚೆಂದಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ಅದು ಮುಳುಗಷ್ಟು ನೀರು ಹಾಕ್ಕೊಂಬಿಡೋಣ. ಅದು ಮುಳುಗಷ್ಟು ನೀರು ಹಾಕಾಯಿತು. ಈಗ ಫಾಸ್ಟ್ ಒಳಗೆ ಒಂದು 10 ನಿಮಿಷ ಬೇಯಿಸೋಣ. ನೋಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಮತ್ತು ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸಾಕು, ಆಗಿದೆ. ಸರ್ವ್ ಮಾಡ್ಕೊಳ್ಳೋಣ. ಒಂದು ಕಾಲು ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಲಿನ ಕೆಣ್ಣೆ ಇದೆ, ಅದು ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸೆಕೆಂಡ್ ಬಿಡೋಣ. ಆಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರೆ ಬಟಾಣಿ ಆಲೂಗಡ್ಡೆ ಯಾವ ಥರ ಮಾಡೋದು ಕರಿ ಅಂತ ಹೇಳಿ ತುಂಬ ಚೆನ್ನಾಗಿರ್ತೈತೆ. ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರ್ತೈತೆ. ಒಮ್ಮೆ ಮಾಡಿ ನೋಡಿ. ನಾನು ಯಾವ ರೀತಿ ಇದು 2 ಥರ ನಾನು ಹಾಕಿದ್ದೀನಿ. ಇದು ಮಸಾಲೆ ರುಬ್ಬಿ ಹಾಕಿದ್ನಲ್ಲ, ಅದು ತುಂಬ ಟೇಸ್ಟ್ ಕೊಡ್ತೈತೆ. ಒಮ್ಮೆ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.